ಫ್ರೆಂಡ್ಸ, ಇವತ್ತು ಏನು ರೀ ಮಹಾಶಿವರಾತ್ರಿ ಅದ್ರಿ. Welcome to my vlog ರೀ. ವೀಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಅದು ಎಲ್ಲಿಗೆ ಅಲ್ಲಿಗೆ ಎಂಡ್ ಮಾಡೀನಿ. ಸೊ ಇದು ಇವತ್ತಿಂದೇ ವ್ಲಾಗ್ ಅದಾರ, ಒಂದೇ ದಿನದೇ ಕಂಟಿನ್ಯೂ ಮಾಡತ್ತೀನಿ. ಮತ್ತು ಇವತ್ತು ರಾತ್ರಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ರೀ, ಹಿಂಗಿರ್ತದೆ ಅಪೋಸಿಟ್.
ಇವೆಲ್ಲ.
ಹಾಂ, ಒಂದು ಮಾರಿ ಆ ಕಡೆ, ಒಂದು ಮಾರಿ ಈ ಕಡೆ, ಹಾಗೆ ರೀ.
ಮತ್ತೆ ಬರೋಬರ.
ಹ್ಞೂ, ಹಂಗೆ. ಲಿಂಗ ತರೋದಾಗಿಲ್ಲ ರೀ ಫ್ರೆಂಡ್ಸ, ಭಾಳ ಪ್ರಯತ್ನ ಪಟ್ಟು ಲಿಂಗ ತರೋದಾಗಲಿಲ್ಲ. ಮಹಾದೇವಂದು ಪೂಜೆ ಇರ್ತದಲ್ಲ ರೀ ಫ್ರೆಂಡ್ಸ, ಅದಕ್ಕಾಗಿ. ಸೊ ಮನ್ಯಾಗಿದ್ದು ಟ್ರೈ ಮಾಡಕತ್ತಾರ ನೋಡ್ರಿ, ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ.
ಫೆವಿಕ್ವಿಕ್ ಬೇಕು ನೋಡಿ ಅದಕ್ಕೆ.
ಇದು ಕುಂದ್ರಲ್ಲತ್ತೀರಿ.
ಕೊಡತ್ತೆ ಜರ ಒಣಗಿಸ್ಬೇಕು.
ಒಣಗಿಸ್ರಲ್ರಿ. ಮನ್ಯಾಗೆ ತಯಾರು ಮಾಡತ್ತೀವ್ರಿ. ಅಂದ್ರೆ ರಾತ್ರಿ ಲಿಂಗ ಪೂಜೆ ಮಾಡೋದಿರ್ತದಲ್ರಿ ಫ್ರೆಂಡ್ಸ್, ಹೊತ್ತು ಮುಳುಗಿ. ಪಿಲಿ ನೀನು ಕೂಡ ಹಂಗೆ ಮಾಡ್ತೀನಿ, ಅದು ಹೇಳ ನನಗೆ.
ವಿಡಿಯೋ ಮಾಡತ್ತೀವಿ ಹಂಗೆ. ಕ್ವಿಕ್.
ಇದು ಚಿಟ್ಕಸಲ್ ಅಂತೀರಿ.
ಇದು ಒಣಗಬೇಕು, ಯಾವಾಗ ಬಿಸಿಲಾಗ ಇಡ್ಬೇಕು ಅಲ್ಲಿ ಪದ ಹಾಗೆ ಹಾಗೆ ಆತು.
ಏವ ನನ್ನ ಕೂಸು ಕಸ ಹೊಡೆದ ತಂಡಿ ಬಂದೇಲಿ ಸ್ವಚ್ಛ ಕಸ ಹೊಡಿತಾಳ ನೋಡ್ರಿ. ಟೈಮ್ 5 ಗಂಟೆ ಆಗ್ಯದ, ರಂಗೋಲಿ ಹಾಕ್ಬೇಕು. ಮುಂಜಾನೆ ಒಂದಮ್ಮ ಹಾಕಿ ರಂಗೋಲಿ. ಈಗ ಮತ್ತೆ ಪೂಜೆ ಮಾಡೋದಿರ್ತಲ್ರಿ ಮಹಾದೇವಂದು. ಈಗ ಆಗಲೇ ಹೇಳಕತ್ತ ಒಂದನ್ರಿ, ಮಸಿ ಕಲ್ತ ಹೊಡ್ಲಿಕತ್ತಾಳ, ನನಗಿಲ್ಲ ಮನೆಗೆ ಹೊಡೆದಾಳ, ನಾ ಓಡ್ ಬಂದಿದ್ದೆ ಮನ್ಯಾಗ. ಹಾಂ, ಕತ್ಲಿ ಕೋಣೆ ಹಾಕ್ರ ಅವನಿಗೆ, ಕತ್ಲಿ ಕೋಣೆ ಹಾಕ ನಿಜು. ಎಲ್ಲಿಗೆ ಹೊಂಟ್ರಲ್ರಿ? ಎಲ್ಲಿಗೆ ಹೊಂಟ್ರಲ್ರಿ? ಹಾಂ ಹಾಂ ಹಾಂ, ರಂಗೋಲಿ ಹಾಕ್ತೀನ. ಹ್ಞೂ, ನಾನು ತಗೋತೀನಿ ರೀ. ಏನ್ರೋ ಜಲ್ದಿನ ತಯಾರಾಗಿರ, ಇವತ್ತಿ ಪಟ್ಟ ಹೊಡ್ಕೊಂಡು ಇವತ್ತ ಹೋಳ್ಗಿ ಬಿದ್ದಾವ ಬಿಸಿ ಬಿಸಿ ಅಂತೇಳಿ.
ನೀರು ಇಟ್ಟಿರಲ್ಲ, ಎಲ್ಲ ಚಿಕ್ಕಲಾಗಿರ್ತಾವ.
ತಾ ರಂಗೋಲಿ ಹಾಕ್ತಾ.
ಮಮ್ಮಿ, ನಾ ಹಾಕ್ತೀವಲ್ಲ.
ನಾನು ತಳ ಹಾಕ್ತೀನಿ, ಮ್ಯಾಗ ಹಾಕು. ಹಾಂ,
ಮ್ಯಾಗ ಬೇಡ, ನಾ ತಲಾಗ ಹಾಕ್ತೀನಿ.
ನಿಂಗೆ ಚಂದ ಬರಲ್ಲ, ಹಾಕ್ತೀನಿ ಸರಿ.
ಇನ್ನು ತಲಾಗ ಬಕೊಳ ಬರ್ರಿ ಬರ್ತದೆ.
ಚಂದ ಹಾಕ್ಬೇಕ ಪಿಲ್ಲು.
ನಾ ಚಂದ ಹಾಕ್ತೀನಿ.
ನಾ ಮ್ಯಾಗ ಹಾಕ್ಕೊಡ್ತೀನಿ ತಾ, ಮ್ಯಾಮೇಲೆ ಹಾಕತ್ಕೊಂಡ್ರು.
ಇಷ್ಟೆಲ್ಲ ರಂಗೋಲಿ ನಾ ಹಾಕಿ ನೋಡ್ರಿ. ಈಗ ಇಲ್ಲಿ ತಳಗ ಅಕ್ಕಿ ಹಾಕ್ತಾಳಂತ. ಇದು ಪೂರ್ತಿ ನಾನೇ ಹಾಕಿನ ರಂಗೋಲಿ. ಆಕಿ ಹಾಕ್ತಾಳತಿ ಏನ್ರ ಕಮ್ಮಿ ಹಾಕ್ತಾಳೆ ನೋಡಮಂತ್ರಿ. ಇದಿಷ್ಟು ಫುಲ್ ನಾನೇ ಹಾಕಿನಿ ಈಗ. ಚಂದ ಹಾಕಿ ನೋಡಿ ರಂಗೋಲಿ.
ಚಲಾನೇ ಹಾಕ್ತೀನಿ.
ಹಾಂ.
ಚಲಾನೇ ಹಾಕ್ತೀನಿ.
ಹಾಂ, ಹಾಕ್ತಾಳ, ಬರೀ ಗೋಲ್ ಗೋಲ್ ಮಾಡ್ತಾಳೆ. ಮಾಡ, ನಾ ಮೈ ತಗೋತೀನಿ. ಏ ಬಾರೋ ಮಾರಿಯ, ತಗೊಳತ್ತಿ ವಿಜ್ಜಿ. ಹಾಂ, ಮಾಡ್ತೀನಿ ದಮ್, ನಿನಗೆ ಬಂದು ಮಾಡ್ತೀನಿ ದಮ್ಮ ಅಲ್ಲಿ. ಮಕ್ಕೊಂಡ್ರಲ್ಲ ಪಪ್ಪ, ಏನು 10 ಮಣಿ ಮಕ್ಕೊಂಡ್ರಲ್ಲ.
ಏನು ಮಾಡ್ತೀನಿ, ಮೊಬೈಲ್ ಸ್ಟಕ್ ಆಗ್ಯದ.
ಹ್ಞೂ, ಇವರು ಮಕ್ಕೊಂಡೇನ್ರಿ. ನಾನು ಮೈ ತಕೊಳ್ರಿ. ಇದು ಚಾಲು ಮಾಡ್ಬೇಕಲ್ಲ, ಇದು ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ ಪೂಜಾಕ್.
ರೀಲ್ಸ್ ಅಪ್ಲೋಡ್ ಮಾಡೋದು ಆಗಲ್ಲ.
ಹ್ಞೂ ಫ್ರೆಂಡ್ಸ, ಮೈ ತಕೊಂಡು ತಯಾರಾಗಿ ನೋಡ್ರಿ. ಇಷ್ಟ ತನಕ ಅಲ್ಲಿ ಹೊಲ್ದಾಗ ರೀಲ್ಸ್ ಮಾಡೋದಾಗಿದ್ದಿಲ್ಲ ನಮ್ಗೆ. ಮನ್ಯಾಗ ಇಡ್ತನ ಗಂಡ ಎತ್ತಿ ಕೂತು ರೀಲ್ಸ್ ಮಾಡಿದೇವ್ರಿ. ಹಾಂ, ಇವ್ರು ಮೈ ಈ ಕಡೆ ಬರ್ರಿ.
ಅಲ್ಲ, ಇಲ್ಲ.
ಮೈ ಹಚ್ಬಾರಿ ಹಚ್ಬಾರಿ.
ಮೈ ತಗೋಕೊಂತೀವಿ.
ಹೋಗ್ ಯಜಮಾನ್ರು ಮೈ ತಕೊಳಕ್ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಯೂಟ್ಯೂಬ್ನ್ಯಾಗ ನಡೆಯಲ್ರಿ. ಯಜಮಾನ್ರು ಮೈ ತಕೊಳಕ್ ಹೊಂಟಾರಿ. ಮೈ ತಕೊಂಡ್ ಬಂದ್ಮ್ಯಾಗ ಮತ್ತು ಮಹಾದೇವನ ಪೂಜಾ, ನಾವು ಅಭಿಷೇಕ ಏನೇನು ಮಾಡ್ತೀವಿ ಏನಿಲ್ಲ ಅಂತೇಳಿ, ನಾವು ಯಾವ ರೀತಿ ಮಾಡ್ತೀವಿ ಅಂತೆಲ್ಲ ಶೇರ್ ಮಾಡ್ಕೋತೀವಿ ಅಂತ್ರಿ. ಹೋರ್ ನೀವು ಮೈ ತಕೊಂಬರ್ರಿ, ಹೋರ್ ಮೊದಲು ಹೋರಿ ಹೋರಿ. ಇನ್ನ ಗೆಣಸ್ ಕುದಿಸ್ಕಿಟ್ಟೀನಿ. ನಮ್ಮ ಇಜ್ಜಿಗೆ ಶೀ ಬಂದತ್ತ. ಹ್ಞೂ, ನೋಡಿ ನೋಡ್ರಿ, ಅವ್ನ ಚಡ್ಡಿ ಕಳೆ ಪದ್ಧತಿ ನೋಡ್ರಿ. ಈಗ ದಮ್ ದಮ್ ಓಡು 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 ಓಡು. ಶೀ ಶೀ ಬಂದತ್ ನೋಡಿ, ಹ್ಯಾಂಗ ಹೊಡ್ತಾ ನೋಡ್ರಿ. ಓಡು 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 ಓಡು. ಅಯ್ಯೋ, ಎಲ್ಲಾರು ನೋಡ್ಲಿತ್ತಾರ. ಸೊ ಮುಂಜೆ ಉಟ್ಕೊಂಡು ಸೀರೆ ಉಟ್ಕೊಂಡಿನಿ, ಅದೇ ಸೀರೆ ಉಟ್ಕೊಂಡು ಇವಾಗ ಪೂಜೆಗೆಲ್ಲ ತಯಾರು ಮಾಡಿ ಇಟ್ಕೊಂಡಿನಿ. ಸೊ ಯಾವ ರೀತಿ ಮಾಡ್ತೀನಿ ಅಂತೆಲ್ಲ ಬರ್ರಿ ನೋಡಮಂತ. ಫ್ರೆಂಡ್ಸ, ಯಜಮಾನ್ರ ಲಿಂಗ ತಯಾರು ಮಾಡ್ಯಾರ ನೋಡ್ರಿ. ನಮ್ಗೆ ದುಕಾನ್ದಂದು ತರೋದಾಗಿಲ್ಲ ಸದ್ಯಕ್ಕೆ. ಮುಂದಿನ ವರ್ಷ ತನಕ ತಂದು ಪೂಜೆ ಮಾಡ್ತೀನಿ ರೀ. ಮಹಾದೇವ ತರ್ತೀನಿ ರೀ, ಲಿಂಗ ಪೂಜೆ ಮಾಡ್ತೀನಿ ರೀ. ಸದ್ಯಕ್ಕೆ ತರೋಕ್ಕಾಗಿಲ್ಲ, ಅರ್ಜೆಂಟ್ ಇತ್ತು ಅಂತೇಳಿ. ಸೊ ಈ ಥರ ಯಜಮಾನ್ರು ಲಿಂಗ ತಯಾರು ಮಾಡ್ಯಾರ ಮನ್ಯಾಗ. ಲಿಂಗ ಅದು ಯಾವುದೇ ಇರ್ಲಕ್ಕ ಭಕ್ತಿ ಅನ್ನೋದು ಭಾಳ ಮುಖ್ಯ ಅಲ್ರಿ ಫ್ರೆಂಡ್ಸ. ಮನ್ಯಾಗ ತಯಾರು ಮಾಡಿದ ಲಿಂಗ ಹೆಂಗಾಗ್ಯದ ಕಮೆಂಟ್ ಹಾಕ್ರಿ. ಬರ್ರಿ, ಇವಾಗ ಪೂಜೆ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಅಭಿಷೇಕ ಮಾಡಿ ನೋಡ್ರಿ. ಇದ್ರೊಳಗೆ ಏನೇನು ಅಂತಂದ್ರೆ ಒಂದು ಹಾಲು ರೀ, ಒಂದು ಸಕ್ರೆ ರೀ, ಮತ್ತು ಒಂದು ದ್ರಾಕ್ಷಿ, ಒಂದು ಜೇನುತುಪ್ಪ, ಇನ್ನೊಂದು ಸಕ್ರೆ ರೀ.
ಸೈಲೆಂಟ್ ಮಾಡು.
ಐದು ಐಟಮ್ ಹಾಕಿ, ಐದು ಪದಾರ್ಥಗಳು ಹಾಕೀನಿ ರೀ ದೇವ್ರಿಗೆ ಅಭಿಷೇಕ ಮಾಡ್ಲಕ್ಕ. ಇದು ಅಭಿಷೇಕ ಮಾಡ್ತೇನೆ ರೀ ಈಗ. ಓಂ ನಮಃ ಶಿವಾಯ ಅನ್ಬೇಕಲ್ರಿ ಎಲ್ಲರೂ, ಅದೇ ಹೇಳ್ರಿ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಸಾಕಲ್ರಿ ಸಲ?
ಹ್ಞೂ.
ಅಭಿಷೇಕ ಐತ್ರಿ.
ನೀರು ಹಾಕಿ ಮ್ಯಾಲೆ.
ನೀರು ಹಾಕ್ತೀನಿ. ನೀರು ಹಾಕಿ ತೆಗಿಲೇನ್ರಿ ಇದು?
ನೀರಿನ ಸ್ನಾನ ಮಾಡಿಸ್ಬೇಕು.
ಹ್ಞೂ, ಫುಲ್ ಗ್ಲಾಸ್ ತಾಲಿ.
ಈಗ ನೋಡ್ರಿ, ಜಲಾಭಿಷೇಕ.
ನೀರಿಂದ ರೀ.
ಹ್ಞೂ.
ಅದು ಅಭಿಷೇಕ ಆಗ್ಯದ ಇವಾಗ. ಇದು ಹೊಸ್ದಾಗ್ಯದಲ್ರಿ ಫ್ರೆಂಡ್ಸ, ಅದಕ್ಕಾಗಿನೇ ಅಭಿಷೇಕ ಮಾಡತ್ತಿದ್ದೇವೆ ರೀ.
ತೊಳಿ. Hello hello hello.
Copyright ಬೀಳ್ತದ್ರಿ ನೋಡ್ರಿ. ಏನು ಮ್ಯಾಗಿನ ಲಿಂಗ ಅದ ನೋಡ್ರಿ ಫ್ರೆಂಡ್ಸ್, ಅದು ನಮ್ಮ ಮಮ್ಮಿ ಕೊಟ್ಟಿದ್ದು ನಾವು ಮನೆ ಸಲ ಬಂದಾಗ. ಇದು ಲಿಂಗಗತ್ಲೇನೆ ಅದಲ್ರಿ, ಲಿಂಗ ಅಂತ ಹೇಳಿ ಕೊಟ್ಟಾಳ್ರಿ ನಮ್ಮ ಮಮ್ಮಿ. ಬಕ್ಕು ದಿನ ಆಯ್ತು ಕೊಟ್ಟೋಗಿ. ಸೊ ಅದೇ ನಮ್ಮ ಮನ್ಯಾಗ ಲಿಂಗ ಇಲ್ದ ಬಟ್ಟಿಗೆ, ಸೊ ಅದು ಒಟ್ಟು ಕಡಿ ಕುಂದ್ರಲ್ಲ ಅಂತೇಳಿ ಕೆಳಗೆ ಪಣತಿ, ಎರಡು ಪಣತಿ ಇಟ್ಟು ಅದಕ್ಕೆಲ್ಲ ಪಣತಿ ಚಿಟ್ಗಾಸಿ ಅದ್ರ ಮ್ಯಾಗ ಇದು ಲಿಂಗ ಇಟ್ಟು ನೋಡ್ರಿ. ಹೊಸದು ನಾವೇ ಮನ್ಯಾಗ ತಯಾರು ಮಾಡಿದ ಲಿಂಗ ನೋಡ್ರಿ ಫ್ರೆಂಡ್ಸ್. ಅದು ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ನಮ್ಮ ಯಜಮಾನ್ರ ಕೈಯಾರೆ ಮಾಡಿದ್ದು ಕೆಳಗಿಂದು, ಮ್ಯಾಗಿಂದಂತೂ ನಮ್ಮ ಮಮ್ಮಿ ಕೊಟ್ಟಿದ್ದ ರೀ. ನಮ್ಗೆ ಹೋಗಿ ತರೋದಲ್ಲ ಬಟ್ಟಿ ನಾವು ಮನ್ಯಾಗ ಈ ರೀತಿ ಮಾಡಿ ನೋಡ್ರಿ ಫ್ರೆಂಡ್ಸ. ನಾವು ಕೈಯಾರೆ ಮಾಡಿದ್ದು ಹೆಂಗದ ಕಮೆಂಟ್ ಹಾಕ್ರಿ. ಸೊ ಫ್ರೆಂಡ್ಸ, ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ, ಯಾಕಂದ್ರೆ ಮೊಬೈಲ್ ಸ್ಟ್ರಕ್ ಆಗಿ ವಾಯ್ಸ್ ಕಟ್ ಆಗ್ಯದ, ಅದಕ್ಕಾಗಿನೇ ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ. ಇಲ್ಲಿ ಬಿಲ್ವಪತ್ರೆ ಏರ್ಸಕತ್ತೀನಿ ನೋಡಿರಿ, 108 ಬಿಲ್ವಪತ್ರೆ ಏರ್ಸಕತ್ತೀನಿ ರೀ ಫ್ರೆಂಡ್ಸ. ಇದು ಸಿಗಲ್ಲ ರೀ, ಭಾಳ ಕಷ್ಟ ರೀ ಸಿಟಿ ಒಳಗೆ ಸಿಗೋದು. ಹಳ್ಳಿಗಡ್ದಾಗ ಹೆಂಗೆ ರೀ, ಐಗೊಳರಿಗೆ ಹೇಳಿರ್ತಾರೆ, ಸೊ ಐಗೊಳರು ತಂದು ಕೊಡ್ತಾರೆ. ಇಲ್ಲ ಹಳ್ಳಿಗಡ್ದಾಗ ಇನ್ನು ಗಿಡಗಳು ಇರ್ತಾರೆ ರೀ. ಸಿಟ್ಯಾಗ ಸಿಗೋದು ಮಕ್ಕಳು ಕಷ್ಟ ರೀ. ಗುಡಿಗಳ್ದಾಗ ಸಿಗ್ತಾರೆ, ಸಿದ್ದರಾಮೇಶ್ವರ ಗುಡಿಯಾಗ ಸಿಗ್ತಾವೆ ರೀ. ಬಟ್ ನಮ್ಗೆ ಹೋಗೋದಾಗಿಲ್ಲ. ಇಲ್ಲಿ ಬಾಜುಕ್ ಮನುಷ್ಯ ಹೋಗಿದ್ರು, ಅವ್ರ ಕೈಲೇ ತರ್ಸೀನಿ ರೀ ಫ್ರೆಂಡ್ಸ. 50 ರೂಪಾಯಿ ರೀ ಬಿಲ್ವಪತ್ರೆ ನೋಡಿರಿ, ತರ್ಸೀನಿ ರೀ. ಮತ್ತು ಇವು ಎಕ್ಕಿ ಗಿಡ ನೋಡಿರಿ, ಮಹಾದೇವ ಮಕ್ಕಳು ಪ್ರಿಯವಾದದ್ದು ಇದು ಎಕ್ಕಿ ಗಿಡ ರೀ. ಸೊ ಇದನ್ನು ಕಟ್ಕೊಂಬಂದಿದ್ದೆ ರೀ, ಸಿಕ್ಕುತ್ತು ಇಲ್ಲಿ ಗಿಡ ನಮ್ಮ ಮನೆ ಬಾಜುಕೆ ಇತ್ತು. ಸೊ ಅದೆಷ್ಟು ಕಟ್ಕೊಂಬಂದೆ, ಅದೇ ಏರ್ಸ್ಕೊಳತ್ತೀನಿ ನೋಡಿರಿ. ಈಗ ಬಿಲ್ವಪತ್ರೆ ಐತ್ರಿ, ಎಕ್ಕಿ ಗಿಡ ಆಯಿತು. ಇವಾಗ ಹೂವು ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ ರೀ, ಸೊ ಒಂದಿಷ್ಟು ಹೂವು ತೆಗೆದಿಟ್ಟಿದ್ದೆ ರಾತ್ರಿ ಮಹಾದೇವ ಪೂಜೆಗೆ ಹತ್ತಾವ ಅಂತ ಹೇಳ್ಕೆ ಹೂವು ಏರ್ಸಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಥೋಡೆ ಅಟ್ಟೆ ಬಾ ತೆಗೆದಿಟ್ಟಿದ್ರು, ಒಂದು 10 ರೂಪಾಯ್ದು ಹೂವು ತೆಗೆದಿಟ್ಟಿದ್ದೆ. ಸೊ ಇದು ಮಾಡ್ಕೋತೆ ಮಾಡಿದ್ದೆ ರೀ. ಬಟ್ ಏನು ಮಾಡ್ತೀರಿ, ವಾಯ್ಸ್ ಕಟ್ ಕಟ್ ಆಗ್ಯದ ನಾ ಹಾಕ್ಲತ್ತೀನಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಅನ್ಕೊಂತ ಮಾಡ್ಬೇಕು ರೀ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಸೊ ನೀವು ಯಾವ ಥರ ಮಾಡ್ತೀರ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಮ್ಮದು ಮಹಾದೇವನ ಪೂಜೆ ಈ ಥರ ಆಗ್ಯದ ನೋಡಿರಿ.
ಸೊ ಇವಾಗ ಇದು ಉತ್ರಣ ಕಡ್ಡಿ ಇರ್ತದೆ ನೋಡಿರಿ ಫ್ರೆಂಡ್ಸ, ಉತ್ರಣ ಕಡ್ಡಿ ಬೆಳಗ್ತೀನಿ ರೀ. ಅದು ವರ್ಷ ವರ್ಷ ಸಿಗ್ತಿದ್ದಿಲ್ಲ ರೀ. ಸೊ ಈ ವರ್ಷ ಸಿಕ್ಕದ್ರಿ ಫ್ರೆಂಡ್ಸ. ಐದು ಉತ್ರಣ ಕಡ್ಡಿ ತೊಗೊಂಡಿನಿ, ಅದಕ್ಕೆ ಹಳ್ಳಿ ಸುತ್ತಿ ನೋಡಿರಿ, ಚೆಂದಾಗಿ ಹಳ್ಳಿ ಸುತ್ತೀನಿ. ಅದಕ್ಕೆ ಉತ್ರಣ ಕಡ್ಡಿದಿಂದನೇ ಆರತಿ ಮಾಡ್ಬೇಕು ರೀ. ಅದಕ್ಕಾಗಿನೇ ಉತ್ರಣ ಕಡ್ಡಿ ತರ್ಸೀನಿ. 2 ವರ್ಷದಿಂದ ನಂಗೆ ಉತ್ರಣ ಕಡ್ಡಿ ಸಿಕ್ಕಿದ್ದಿಲ್ಲ ರೀ ಪೂಜೆ ಮಾಡೋ ಟೈಮಾಗ. ಸೊ ಈ ಸಲ ಸಿಕ್ಕದ್ರಿ, ಎಲ್ಲರೂ ಬಿಲ್ವಪತ್ರೆ ಸಿಕ್ಕದ, ಇಕ್ಕಿ ಗಿಡ ರೀ, ಮತ್ತು ಉತ್ರಣ ಕಡ್ಡಿನೂ ಸಿಕ್ತು. ಖುಷಿ ಐತ್ರಿ ನಂಗೆ ಪೂಜೆ ಮಾಡ್ಲಾಗ. ಇವೆಲ್ಲ ಮಹಾದೇವ ಬಕ್ಕುಳ್ ಪ್ರಿಯ ಅಲ್ರಿ ಫ್ರೆಂಡ್ಸ, ಮಹಾದೇವ್ಗೆ ಇವೆಲ್ಲ ಭಾಳ ಇಷ್ಟ ರೀ. ಸೊ ಅದಕ್ಕಾಗಿ ಇವೆಲ್ಲ ತೊಗೊಂಡು ಸಿಕ್ಕವ್ರಿಗೆ ಖುಷಿ ಆಗ್ಯದ. ಸೊ ಇವಾಗ ಉತ್ರಣ ಕಡ್ಡಿದು ಆರತಿ ಮಾಡಂಬರ್ರಿ. ನೀವು ಉತ್ರಣ ಕಡ್ಡಿದು ಎಲ್ಲರೂ ಮಾಡ್ತಾರೆ ಬಿಡ್ರಿ. ಸೊ ನೀವು ಮಾಡ್ತೀರೇನ್ರಿ? ಕಮೆಂಟ್ ಹಾಕ್ರಿ. ಉತ್ರಣ ಕಡ್ಡಿದು ಆರತಿ ಮಾಡ್ಬೇಕು. ಈಗ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಹರ ಹರ ಮಹಾದೇವ್, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೀವೇನಪ್ಪ ಕೆಮ್ಮತ್ತಿದ್ರೆ ನೀವು ಓಂ ನಮಃ ಶಿವಾಯ ಅಂತ. ಸೊ ಇದು ಆರತಿ ಮಾಡೋ ಟೈಮ್ನಾಗ ಅದು ಎಣ್ಣೆ ಬಕ್ಕುಳು ಇದಾಗಿತ್ತು ರೀ. ಅದಕ್ಕಾಗಿ ಎಣ್ಣೆ ಹಿಂಡಿ ಈಗ ಆರತಿ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಅದು ಒಟ್ಟು ಎಣ್ಣೆ ಹಿಂಡೀನಿ ರೀ. ಈಗ ಮಾಡಂಬರ್ರಿ ಆರತಿ ಉತ್ರಣ ಕಡ್ಡಿದು. ಸೊ ನಂಗೆ ಅಷ್ಟೇನು ಗೊತ್ತಿಲ್ಲ ರೀ ಜಾಸ್ತಿ ಮಾಡೋದು. ಮಹಾದೇವನ ಪೂಜೆ ಎಷ್ಟು ನಂಗೆ ಸಿಂಪಲ್ಲೇ ಗೊತ್ತು, ಜಾಸ್ತಿ ಏನು ಗೊತ್ತಿಲ್ಲ.
ಇದ್ರಿಗೆ ಬೆಳಗ್ತಾರ. ಹಾಂ.
ಬರ್ರಿ ಫ್ರೆಂಡ್ಸ, ಈಗ ನೈವೇದ್ಯ ಕೊಡಮಂತ. ರಾತ್ರಿ ಏನೇನೆಲ್ಲ ನಾವು ಫರಾಳ ಮಾಡ್ತೀವಿ ನೋಡಿರಿ, ಅದೆಲ್ಲ ನೈವೇದ್ಯ ಕೊಡ್ಬೇಕು ರೀ ದೇವರಿಗೆ. ಸೊ ಈ ದ್ರಾಕ್ಷಿ ಮತ್ತು ಗೆಣಸು ಕುಚ್ಚಿದ್ರಿ, ಚೀಪ್ಸ, ಫರಾಳ ಏನೇನವ ಹೌದಾ, ಸಾಬ್ದಾಣಿದು ಅವೆಲ್ಲ ಈಗ ನೈವೇದ್ಯ ಕೊಡ್ಲತ್ತೀನಿ ನೋಡಿರಿ. ನೈವೇದ್ಯ ಹೆಂಗೆ ಕೊಡ್ಬೇಕಂತೇಳಿ ತೋರ್ಸ್ಕತ್ತೀರ ಯಜಮಾನ್ರು, ಹಿಂಗೆ ಹಿಂಗೆ ತೋರಿಸ್ಬೇಕಂತ <laughs> ಕಲ್ಸಕತ್ತೀವಿ ರೀ. ನೈವೇದ್ಯ ಎಲ್ಲ ಕೊಡೋದಾಯ್ತು ರೀ ಫ್ರೆಂಡ್ಸ. ಇವಾಗ ಟೆಂಗ್ ಹೊಡಿಬೇಕು ರೀ. ಟೆಂಗ್ ಹೊಡ್ಯಂಬರ್ರಿ. ಪೂಜೆ ಹೆಂಗಾಗ್ಯದ ಅಂತೇಳಿ ಹೇಳ್ರಿ ಫ್ರೆಂಡ್ಸ. ಮಹಾದೇವನ ಪೂಜೆ ಇಷ್ಟೇ ನೋಡಿರಿ, ಸಿಂಪಲಾಗಿ ಮಾಡ್ತೀವಿ ರೀ. ಸೊ ಮುಂದಿನ ಸಲ ಮತ್ತೆ ಜೋರಾಗಿ ಮಾಡಮಂತ್ರಿ ಫ್ರೆಂಡ್ಸ. ಇದು ಇದು ಇಷ್ಟೇ ಸಾಕ್ರಿ ಈಗ ಸಿಂಪಲ್ಲಾಗಿ. ಇವಾಗ ಟ್ಯಾಂಗ್ ಹೊಡೆದು ಬಿಟ್ಟು ಕಿನ್ಕೆ ದೇವ್ರಿಗೆ ಜೈ ಜಿ ಪಬಲ್ ನಮಸ್ಕಾರ ಮಾಡಿಬಿಡೋದ್ರಿ. ಎಲ್ಲರೂ ಹರ ಹರ ಮಹಾದೇವ್ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಶಿವರಾತ್ರಿದು ಈ ರೀತಿ ಆಗ್ಯದ ನೋಡಿರಿ ನಮ್ಮದು ಮಹಾದೇವನ ಪೂಜೆ. ಮತ್ತು ಇವನಿಗೆ ನಮ್ಮ ವಿರಾಜಗಂತೂ ಕಂಡಪಟ್ಟಿ ಆರಾಮಿದ್ದಿದ್ದಿಲ್ಲ ರೀ. ಸೊ ಎಲ್ಲರೂ ಕಾಲು ಬೀಳಾಕತ್ತಿದ್ದೇವ್ರಿ, ನಾನು ಹಂಗೆ ಸಂಭವ ಮಾಡ್ದೆ. ಆಯಿತು, ದೇವ್ರ ಪೂಜೆ ಅಂತ ಮುಂಜಾನೆ ಮಾಡಿದ್ರಿ. ಈಗ ದೇವ್ರ ಬಲ್ಲಿ ಬರೀ ದೀಪ ಹಚ್ಚಿದ್ದ. ಮಹಾದೇವನ ಪೂಜೆ ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೇವೆ ರೀ. ದೇವ್ರ ಹತ್ರ ಒಳ್ಳೇದು ಮಾಡತ್ತಷ್ಟೇ ಕೇಳ್ಕೊಂಡು ಮತ್ತೇನಿಲ್ಲ ರೀ. ಒಳ್ಳೇದು ಮಾಡಪ್ಪ ಅಂತ ಹೇಳೋದು, ಮತ್ತೇನು ಬೇಡ್ಕೊಳಂಗಿಲ್ಲ ರೀ. ಸೊ ಎಲ್ಲ ದೇವ್ರ ಬಗ್ಗೆ ಎಲ್ಲ ಏನೇನು ಕೊಡಬೇಕು ಏನೇನಿಲ್ಲ ಅಂತೇಳಿ ದೇವ್ರಿಗೆ ಗೊತ್ತಿರ್ತದೆ ರೀ. ನಾವು ಏನು ಮಾಡಿರ್ತೀವಿ, ನಮ್ದು ಏನು ಕರ್ಮ ಇರ್ತದೋ, ಏನು ಒಳ್ಳೇದು ಮಾಡಿರ್ತೀವಿ, ಏನು ಕೆಟ್ಟದ್ದು ಮಾಡಿರ್ತೀವೋ, ಅದ್ರ ಮ್ಯಾಗ ಅವ ಏನು ಕೊಡಬೇಕು ಕೊಡ್ತಾನೆ ರೀ ಫ್ರೆಂಡ್ಸ. ಏನು ಕೇಳಂಗೆ ಇಲ್ಲ ರೀ. ಅದು ಕೊಡು ಇದು ಕೊಡು ಅಂತ ಹೇಳಿ ನಾವು ಕೇಳಿದ ತಕ್ಷಣ ಸಿಗ್ತದಂತನೂ ಇಲ್ಲ ರೀ.
ಸೊ ಅವರು ಏನು ಕೊಟ್ರು ಸ್ವೀಕಾರ ಮಾಡೋದಷ್ಟೇ ರೀ. ಏನು ಬಂದಿದ್ದು ಬಾರಪ್ಪ, ಕೊಟ್ಟಿದ್ದು ಕೊಡಪ್ಪ ಶಿವಪ್ಪ ದೇವರೇ ಅನ್ಕೊಂತ ಅಷ್ಟೇ ರೀ, ಮತ್ತೇನಿಲ್ಲ ರೀ ಫ್ರೆಂಡ್ಸ. ಸೊ ಎಲ್ಲರೂ ನಮಸ್ಕಾರ ಮಾಡಿದೇವೆ ರೀ. ಆರತಿ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಬರ್ರಿ ಇವಾಗ ಫರಾಳ ಮಾಡಮಂತ.
ಸಂಡಿ ಭಾಳ.
ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಸಾಬುದಾಣಿ ಫರಾಳ ಮಾಡಮಂತ.
ಭಾಳ ಬಾರಿ ಮಾಡ್ರಿ.
ಮತ್ತು ಗೆಣಸು ತಿಂದಿದ್ದೇವ್ರಿ ಆಲ್ರೆಡಿ, ಒಂದಮ್ ಗೆಣಸು ತಿಂದೀವಿ, ಗೆಣಸ ಹಾಲ. ಈಗ ಸಾಬುದಾಣಿ ಫರಾಳ ಮಾಡಮಂತ. ಸಾಬುದಾಣಿ ಮಸ್ತ್ ಆಗ್ಯದ ನೋಡ್ರಿ, ನಾನೇ ಮಾಡೀನಿ ರೀ.
ಜರ ಬಿ ಚಲೋ ಆಗಿಲ್ಲ ಅವಳ ಸಿನಿಮಾ.
ಮನಾರ್ ಚಂದ ಆಗ್ಯದ ರೀ. ಇಟ್ಟು ಚೆನ್ನಾಗ್ಯದಲ್ರಿ.
ಒಳಗೆ ಅನ್ನಪೂರ್ಣ ಇಲ್ಲ ಅನ್ನ.
ಮಸ್ತ್ ಆಗ್ಯದ್ರಿ, ಬರ್ರಿ ಸಾಬುದಾಣಿ ತಿನ್ನಮಂತ. ನೀವೇನಾರ ಫರಾಳ ಮಾಡ್ರಿ ಅಂತ ಕಮೆಂಟ್ ಹಾಕ್ರಿ. ಮ್ಯಾಗ ದ್ರಾಕ್ಷಿ ಹೊಡ್ಲಿತ್ತಾರ ಮತ್ತು ಚಿಪ್ಸ್ ಹೊಡ್ಲಿಕತ್ತಾರ ಮ್ಯಾಗ.
ಹೊಟ್ಟೆ ತುಂಬ ಸಾಬುದಾನಿ.
ಮುಕ್ಕೋ ಸೀದಾ ಇವು. ಫ್ರೆಂಡ್ಸ್ ನೋಡ್ರಿ, ಶಿವರಾತ್ರಿ ರೀ.
ಶಿವರಾತ್ರಿ ರೀ.
ಜಾಗರಣೆ ಮಾಡತ್ತೇವ್ರಿ ರಾತ್ರಿ ಇವತ್ತು 12 ಗಂಟೆವರೆಗೂ ಮನ್ಕೋಬಾರ್ದಲ್ರಿ ಫ್ರೆಂಡ್ಸ. ಇಷ್ಟರ ತನಕ ಪಿಕ್ಚರ್ ನೋಡಿದೇವ್ರಿ 12 ಗಂಟೆ ತನಕ. ಬರೋಬ್ಬರಿ 12 ಆಗ್ಯದ, ನಿದ್ದೆ ಹೊಂಟದ. ಮಕ್ಕೊಂದಾಡ್ರಿ ಅಂದ್ರೆ ಮೊಬೈಲ್ ಇನ್ನೂ ಕೈ ಆಡ್ಸಕತ್ತಾರ ರೀ.
ಏನ ಶಿವರಾತ್ರಿ ಎಲ್ಲಿ ಮಗು?
12 ಆಗಿಲ್ರಿ. ಯಜಮಾನ್ರು, ನಾನು ನಮ್ಮ ಪಿಲ್ಲು ಇಷ್ಟರ ತನಕ 12 ಗಂಟೆ ತನಕ ಪಿಕ್ಚರ್ ನೋಡೀವ್ರಿ, ಜಾಗರಣೆ ಮಾಡೀವಿ. ನೀವು ಯಾರ್ಯಾರೆಲ್ಲ ಜಾಗರಣೆ ಮಾಡಿರಿ ಕಮೆಂಟ್ ಹಾಕ್ರಿ. ಕಣ್ಣು ಜಗ್ಗಲ್ಕತ್ತಾವ್ರಿ. ಇವತ್ತು ನಸುಕಿನಾಗೆ ಎದ್ದಿನಲ್ರಿ. ನಸುಕಿನಾಗ ಎದ್ದು ಪೂಜೆ ಅದು ಮಾಡೀನಿ. ಮಧ್ಯಾಹ್ನದಾಗ ಇವ್ರು ಮಕ್ಕೋ ಗೊತ್ತಿಲ್ಲ. ಈ ಕಣ್ಣು ಜಗ್ಗಲ್ಕತ್ತಾರ, ಅಂತ ಪರಿ ನಿದ್ದೆ ಹೊಂಟದ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಬಾಯ್.